ಹಲೋ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ One Minute Suddi. Sandalwood ನಟ ಅಜಯ್ ರಾವ್ ಹಾಗೂ ಸ್ವಪ್ನ ಡಿವೋರ್ಸ್ ಕೊಟ್ಟಿರುವುದಾಗಿ ಹಾಗೂ ಡಿವೋರ್ಸ್ಗೆ ಅಪ್ಲೈ ಮಾಡಿರುವ ಸುದ್ದಿ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಹೊರಬಂದಿದೆ. ಅದರ ಬೆನ್ನಲ್ಲೇ ಈಗ ಡಿವೋರ್ಸ್ಗೆ ಅರ್ಜಿ ನೀಡಿದ 24 ಗಂಟೆಗಳಲ್ಲಿ ಇನ್ನೊಂದು ಸತ್ಯ ಕೂಡ ಹೊರಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಡಿವೋರ್ಸ್ ಆಗುತ್ತೆ ಎನ್ನುವ ವಿಚಾರವನ್ನ ಖ್ಯಾತ ಜ್ಯೋತಿಷ್ಯ ಅವರೇ ಈ ಮೊದಲೇ ಹೇಳಿದ್ರಂತೆ. ಹಾಗಿದ್ರೆ ಆ ಖ್ಯಾತ ಜ್ಯೋತಿಷ್ಯರು ವಿಜಯರಾವ್ ದಾಂಪತ್ಯದ ಬಗ್ಗೆ ಹೇಳಿದ್ದೇನು ಎನ್ನುವ ಮಾಹಿತಿ ಈ ವಿಡಿಯೋದಲ್ಲಿದ್ದು, ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಯುದ್ಧಕಾಂಡ ಸಿನಿಮಾದ ನಿರ್ಮಾಣವನ್ನ ಮಾಡಿದಂತ ಅಜಯ್ ರಾವ್ ಆ ವೇಳೆ ನೀಡಿದ ಸಂದರ್ಶನದ ವೇಳೆ ತಮ್ಮ ಸಂಸಾರದ ಬಗ್ಗೆಯೂ ಕೂಡ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಖ್ಯಾತ ಜ್ಯೋತಿಷ್ಯರೊಬ್ಬರು ಡಿವೋರ್ಸ್ ಆಗುವ ಬಗ್ಗೆ ಮೊದಲೇ ಕೂಡ ತಿಳಿಸಿದ್ರಂತೆ. ನಾನು ಮದುವೆ ಆಗಿದ್ದೆ ತಪ್ಪಾದ ಮುಹೂರ್ತದಲ್ಲಿ, ನನ್ನ ಪ್ರೊಡಕ್ಷನ್ ಮೂಲಕ ಬಂದ ಕೃಷ್ಣಲೀಲಾ ಸಿನಿಮಾ ಮಾಡಿದ್ದು ಕೂಡ ತಪ್ಪಾದ ಮುಹೂರ್ತದಲ್ಲಿ ಎಂದು ಹೇಳಿದ್ದಾರೆ. ನನ್ನ ಯುದ್ಧಕಾಂಡ ಸಿನಿಮಾ ಮಾಡಿದ್ದು ಯಾವ ಮುಹೂರ್ತ ಅನ್ನೋದು ಗೊತ್ತಿಲ್ಲ. ಕೆಟ್ಟ ಮುಹೂರ್ತದಲ್ಲಿ ವಿವಾಹ ಆಗಿದ್ಯಾ, ಆದರೆ ಮದುವೆ ಒಂದು ವರ್ಷ ಕೂಡ ಬರೋದಿಲ್ಲ, ಡಿವೋರ್ಸ್ ಆಗುತ್ತದೆ ಎಂದು ಅಜಯ್ ರಾವ್ಗೆ ಜ್ಯೋತಿಷ್ಯರೊಬ್ಬರು ಈ ಹಿಂದೆ ಹೇಳಿದ್ರಂತೆ. ಇದನ್ನ ಅಜಯ್ ರಾವ್ ಅವರೇ ಈ ಹಿಂದೆ ಸಂದರ್ಶನದಲ್ಲಿ ಕೂಡ ಹೇಳಿಕೊಂಡಿದ್ರು. 2014ರಲ್ಲಿ ಪ್ರೀತಿಸಿ ಮದುವೆಯಾಗಿದ್ದ ಅಜಯ್ ರಾವ್ ಹಾಗೂ ಸ್ವಪ್ನ ರಾವ್ ಅವರು ಅಂದಾಜು 11 ವರ್ಷಗಳ ಕಾಲ ಜೊತೆಯಲ್ಲಿದ್ದರು. ಜ್ಯೋತಿಷ್ಯರು ಹೇಳಿದಂತೆ ಒಂದೇ ವರ್ಷಕ್ಕೆ ವಿಚ್ಛೇದನ ಆಗದೇ ಇದ್ರೂ ಕೂಡ ಅವರು ಹೇಳಿದಂತೆ ಇದೀಗ ವಿಚ್ಛೇದನವಂತೂ ಆಗ್ತಾ ಇದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ One Minute ಸುದ್ದಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.